ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಜ್ಯದಲ್ಲಿ ನಮ್ಮ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹುದ್ದೆ ನೀಡುವ ಹಕ್ಕು ನಮಗಿದೆ ಅಂತ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್, ಈ ರಾಜ್ಯದ ಘನ ಉಪಮುಖ್ಯಮಂತ್ರಿಯವರು. ಅವರು ಸರ್ಕಾರ ಬರಲಿಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಕಾರಣರಂತೆ. ಆ ಕಾಂಗ್ರೆಸ್ ಕಾರ್ಯಕರ್ತರು ಕಾರಣ ಆಗಿದ್ದಕ್ಕೋಸ್ಕರ ಸರ್ಕಾರದ ತೆರಿಗೆ ಹಣದಲ್ಲಿ ತಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇವರು ಕೆಲಸಗಳನ್ನು ಕೊಡ್ತಾರಂತೆ, ಹುದ್ದೆಗಳನ್ನು. ಇದಕ್ಕೆ ಯಾವುದೇ ಮಾನದಂಡ ಇಲ್ಲ, ಯಾವುದೇ ರೀತಿಯಾದಂಥ ಶಿಷ್ಟಾಚಾರವಿಲ್ಲ. ತಮಗೆ ಇಷ್ಟ ಬಂದವರಿಗೆ ಕೆಲಸ ಕೊಡ್ತಾರೆ, ದುಡ್ಡು ಮಾತ್ರ ಸರ್ಕಾರದ್ದು. ಸರ್ಕಾರದ ನಾವು ತೆರಿಗೆದಾರರು ಏನು ದುಡ್ಡು ಕಟ್ಟಿರ್ತೀವಿ ಆ ದುಡ್ಡಲ್ಲಿ ಇವರು ಸಂಬಳವನ್ನು ಕೊಡ್ತಾರಂತೆ. ಎಷ್ಟು ಮೊತ್ತ ಇದು? ಸುಮಾರು ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಿ ಪ್ರತಿ ವರ್ಷ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಎಲ್ಲ ಮಟ್ಟದಲ್ಲಿಯೂ ಈ ರೀತಿ ಕಾರ್ಯಕರ್ತರನ್ನ ನಿಯೋಜಿಸಲಾಗಿದೆ. ಅವರಿಗೆಲ್ಲ ಸರ್ಕಾರದಿಂದ ಸಂಬಳ ಹೋಗ್ತಾ ಇದೆ. ಯಾವ ಕೆಲಸಕ್ಕೆ? ಇವರು ಘೋಷಿಸಿರುವಂಥ ಬಿಟ್ಟಿ ಭಾಗ್ಯಗಳು ಸರಿಯಾಗಿ ಅನುಷ್ಠಾನಗೊಂಡಿದ್ದಾವೋ ಇಲ್ಲವೋ ಅಂತ ನೋಡಲಿಕ್ಕಾಗಿ ಈ ಕಮಿಟಿಗಳಿದ್ದಾವೆ. ಇದರಲ್ಲಿ ಸದಸ್ಯರಿದ್ದಾರೆ. ಇವರಿಗೆ ಸಭೆಯನ್ನು ನಡೆಸುವಂಥ ಭತ್ಯೆ ಸಿಗತ್ತೆ, ಓಡಾಡಿದ್ದಕ್ಕೆ ಭತ್ಯೆ ಸಿಗತ್ತೆ, ಗೌರವಧನ ಸಿಗತ್ತೆ. ಆದರೆ ಅವರು ಕಾಂಗ್ರೆಸ್ ಕಾರ್ಯಕರ್ತರಾಗಿರಬೇಕು, ಅವರಿಗೆ ಮಾತ್ರ ಈ ಕೆಲಸ ಕೊಡಲಾಗತ್ತೆ. ಆ ರೀತಿ ಕೊಡ್ತಾ ಇದ್ದಾರೆ. ಅಂದರೆ ಯಾವ ಮಟ್ಟಿನ ಇವರ ದುರಾಡಳಿತದ ಪರವಾ ಪರಾಕಾಷ್ಠೆ ಅನ್ನುವುದನ್ನು ನೋಡಿ. ಮೊದಲನೇದಾಗಿ ಇಡೀ ದೇಶದಲ್ಲಿ ಇವತ್ತು ಬಿಟ್ಟಿ ಭಾಗ್ಯ ಬರಲಿಕ್ಕೆ ಕಾರಣೀಭೂತ ಆದಂಥವು ಎರಡು, ಒಂದು ಆಮ್ ಆದ್ಮಿ ಪಕ್ಷ, ಎರಡನೇದು ಕಾಂಗ್ರೆಸ್ ಪಕ್ಷ. ಆಮ್ ಆದ್ಮಿ ಪಕ್ಷ ಇದನ್ನು ಶುರು ಮಾಡತ್ತೆ, ದೇಶಾದ್ಯಂತ ಇದು ಭಯಂಕರ ಸಾಂಕ್ರಾಮಿಕ ರೋಗವಾಗಿ ಹರಡತ್ತೆ. ಅದನ್ನೇ ತಗೊಂಬಂದು ಗ್ಯಾರಂಟಿ ಸ್ಕೀಮು ಅಂತ ಕರ್ನಾಟಕದಲ್ಲಿ ಶುರು ಮಾಡ್ತಾರೆ ಡಿ ಕೆ ಶಿವಕುಮಾರ್, Siddharamaiah. ಇಡೀ ರಾಜ್ಯ ದಿವಾಳಿ ಹಂತ ತಲುಪತ್ತೆ. ಆದರೆ ಇವ್ರಿಗೆ ಅದ್ರ ಬಗ್ಗೆ ಯಾವುದೇ ಎಳ್ಳಷ್ಟು ಕಾಳಜಿ ಇರೋದಿಲ್ಲ. ಆದರೆ ಇದರ ಅನಿಷ್ಟ ಅನುಷ್ಠಾನಕ್ಕಾಗಿ ದುಡ್ಡು ಹಂಚು ದುಂದು ವೆಚ್ಚ ಮಾಡುವುದನ್ನು ಮಾತ್ರ ಇವರು ನಿಲ್ಲಿಸೋದಿಲ್ಲ. ನಿನ್ನೆಯ ವಿಧಾನಮಂಡಲದ ಅಧಿವೇಶನದಲ್ಲಿ ಕೃಷ್ಣಪ್ಪ ಅವರು ಈ ವಿಷಯವನ್ನು ಚರ್ಚೆಗೆ ತರ್ತಾರೆ. ತಂದ ತಕ್ಷಣ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಮ್ಮ ಸರ್ಕಾರ ಬರಲಿಕ್ಕೆ, ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಕಾರಣೀಭೂತ ಆದವರೇ ಕಾಂಗ್ರೆಸ್ ಕಾರ್ಯಕರ್ತರು, ಅವರು ಅವರಿಗೆ ಹುದ್ದೆ ಕೊಡುವುದಕ್ಕೋಸ್ಕರ ನಮ್ಗೆ ಹಕ್ಕಿದೆ, ನಮ್ಮ ಹಕ್ಕನ್ನು ನಾವು ಪ್ರತಿಪಾದಿಸ್ತಾ ಇದ್ದೀವಿ. ಏನು ಸ್ವಾಮಿ ಹಕ್ಕು ನಿಮ್ಮದು? ಏನು ನಿಮ್ಮ ಮನೆ ದುಡ್ಡು ಏನಾರು ಕೊಡ್ತಾ ಇದ್ದೀರಾ? ಆ ನೀವು ಕೊಡ್ತಾ ಇರೋದು ಸರ್ಕಾರದ ದುಡ್ಡು. ಸರ್ಕಾರಕ್ಕೆ ದುಡ್ಡು ಎಲ್ಲಿಂದ ಬಂತು? ನಮ್ಮಂಥ ತೆರಿಗೆದಾರರು ಕೊಟ್ಟಿರೋದ್ರಿಂದ ಬಂದಿರುವಂತಹ ದುಡ್ಡು. ಆ ದುಡ್ಡನ್ನು ನಿಮಗಿಷ್ಟ ಬಂದ ಹಾಗೆ ಇಷ್ಟ ಬಂದ ಮೊತ್ತದಲ್ಲಿ ನೀವು ದುಡ್ಡನ್ನು ಹಂಚಿದರೆ ಉಳಿದವರೆಲ್ಲ ಸುಮ್ಮನೆ ನೋಡ್ತಾ ಕೂತಿರ್ಬೇಕಾ ನಿಮ್ಮ ಸರ್ಕಾರ ಇದೆ ಅಂತೆ? ನೀವು ಕಳೆದ ಈ ಸರ್ಕಾರ ಬಂದ ದಿವಸದಿಂದ ಇಲ್ಲಿವರೆಗೂ ಎಲ್ಲ ಪತ್ರಿಕೆಗಳನ್ನು ನೋಡಿ, ಅದರ ಜಾಕೆಟ್ ಅಂತ ಇರ್ತದೆ ಒಂದು ಪತ್ರಿಕೆಗೆ, ಜಾಕೆಟ್ ಪೇಜ್ ಅಂತ. ಅದರ ತುಂಬ ಇವ್ರದ್ದೊಂದು ಜಾಹೀರಾತು ಇರ್ತದೆ. ವಾರದಲ್ಲಿ ಎರಡು ದಿವಸ ಮೂರು ದಿವಸ ನಿಮ್ಗೆ ನಿರಂತರವಾಗಿ ಕಾಣುವಂಥ ಜಾಹೀರಾತು. ಏನಂತ?
ನುಡಿದಂತೆ ನಡೆದಿದ್ದೇವೆ. ಇವರು ಐದು ಗ್ಯಾರಂಟಿಗಳನ್ನು ಘೋಷಿಸಿದ್ರು, ಐದನ್ನೂ ಅನುಷ್ಠಾನಕ್ಕೆ ತಂದಿದ್ದೇವೆ ಅಂತ ಇವರು ಹೇಳೋದು. ಇಲ್ಲಿಯವರೆಗೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಡಿಸೆಂಬರ್ವರೆಗೂ ದುಡ್ಡು ಕೊಡಲಾಗಿದೆ. ಅದು ಮೊನ್ನೆ ಎರಡು ತಿಂಗಳು ನವೆಂಬರ್ ಡಿಸೆಂಬರ್ ಬಿಡುಗಡೆ ಆಯಿತು. ಇನ್ನು ಜನವರಿದಿಲ್ಲ, ಫೆಬ್ರವರಿ ಇಲ್ಲ, ಮಾರ್ಚ್ ಅಂತೂ ಪ್ರಶ್ನೆನೇ ಬಂದಿಲ್ಲ. ಹಾಗಿರುವಾಗ ಇವರು ನುಡಿದಂತೆ ನಡೆದಿದ್ದಾರಂತೆ. ಯುವ ನಿಧಿ ಎಲ್ಲಿವರೆಗೂ ಕೊಟ್ಟಿದ್ದೀರಿ? ದಾಖಲಾತಿ ಇಲ್ಲ. ಸರಿಯಾಗಿ ಹೋಗ್ತಾ ಇರೋದು ಯಾವುದು? ಬಸ್ನಲ್ಲಿ ಉಚಿತವಾಗಿ ಯಾರು ಸಂಚಾರ ಮಾಡ್ತಾ ಇದ್ದಾರೆ ಮಹಿಳೆಯರು, ಅವರಿಗೆ ಮಾತ್ರ ಅದರ ಲಾಭ ತಟ್ತಾ ಇರೋದು ಬಿಟ್ರೆ ಉಳಿದ ಸ್ಕೀಮ್ಗಳು, ಅಕ್ಕಿಯನ್ನು ಎಲ್ಲಿವರೆಗೂ ಕೊಟ್ಟಿದ್ದೀರಿ? ದಾಖಲಾತಿ ಇಲ್ಲ. ಆದರೆ ಇವರ ಅನುಷ್ಠಾನಕ್ಕಾಗಿ ಕಾಂಗ್ರೆಸ್ ಕಾರ್ಯಕರ್ತರ ನೇಮಕಾತಿ ಮಾಡ್ಕೋತಾರೆ, ಅದಕ್ಕೆ ತೆರಿಗೆದಾರರ ದುಡ್ಡನ್ನು ಕೊಡ್ತಾರೆ. ಇದು ಅವರ ಹಕ್ಕಂತೆ ಡಿ ಕೆ ಶಿವಕುಮಾರ್ ಅವರು. ಅಪ್ಪಿತಪ್ಪಿ Siddharamaiah ಹೋಗಿ ಆ ಕುರ್ಚಿಗೆ ಡಿ ಕೆ ಶಿವಕುಮಾರ್ ಏನಾದರೂ ಕೂತ್ರೆ ಕರ್ನಾಟಕದ ಸ್ಥಿತಿ ಹೇಗಿರತ್ತೆ ಅಂತ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಈ ಮನುಷ್ಯನಿಗೆ ನೈತಿಕವಾಗಿ ನಾನು ಮಾತಾಡ್ತಾ ಇರೋದು ಸರಿ ಇದೆಯೋ ಅಲ್ಲೋ ಅನ್ನುವಂಥ ಕನಿಷ್ಠ ವಿವೇಚನೆ, ವಿವೇಕ ಕೂಡ ಇರಲಾರ್ದ ಮನುಷ್ಯ. ಈ ರೀತಿ ತೆರಿಗೆದಾರರ ದುಡ್ಡನ್ನು ನಾವು ಬಳಸಬಾರದು, ಇದರ ಬಗ್ಗೆ ತಿದ್ದುಪಡಿಯನ್ನು ತರ್ತೇವೆ, ಆಯಾ ಶಾಸಕರು ಈ ಯೋಜನೆಗಳ ಅನುಷ್ಠಾನವನ್ನು ಮಾಡಲಿ ಅಂತ ಹೇಳುವಂಥ ಕನಿಷ್ಠ ಸೌಜನ್ಯ ಈ ಮನುಷ್ಯನಿಗಿಲ್ಲ. ನೋಡಿ, ಇವತ್ತು ಅತೀ ಹೆಚ್ಚು ಸುದ್ದಿ ಆಗ್ತಾ ಇರೋದು ಯಾವ್ದು ಗೊತ್ತಾ? ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಹೇಳಿರುವಂಥ ಒಂದು ಹೇಳಿಕೆ. ರೇವಂತ್ ರೆಡ್ಡಿ ಹೇಳಿದರು, ನಾನು ಬಂದು ಮುಖ್ಯಮಂತ್ರಿ ಕುರ್ಚಿಗೆ ಕೂಡುವಷ್ಟರ ತನಕ ಇದು ಈ ಮಟ್ಟಿನ ಬಿಟ್ಟಿ ಭಾಗ್ಯ, ಈ ಮಟ್ಟಿನ ಹೊರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಈಗ ಕೂತ ಮೇಲೆ ಗೊತ್ತಾಗಿದೆ ಯಾವ ರೀತಿಯದಾದಂಥ ಸಾಲದ ಸುಳಿಯಲ್ಲಿ ನಮ್ಮ ಸರ್ಕಾರ ಸಿಲುಕಿಕೊಂಡಿದೆ, ಹೇಗೆ ಅಭಿವೃದ್ಧಿ ಯೋಜನೆಗಳನ್ನು ನಾವು ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹೇಗೆ ಬಿಟ್ಟಿ ಭಾಗ್ಯವನ್ನ ಕೂಡ ಅನುಷ್ಠಾನ ಮಾಡೋಕ್ಕಾಗ್ತಾ ಇಲ್ಲ ಅಂತ ಈಗ ಗೊತ್ತಾಗ್ತಾ ಇದೆ, ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಇನ್ನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ದೇವೇಂದ್ರ ಫಡ್ನವೀಸ್ ಮಹಾರಾಷ್ಟ್ರದಲ್ಲಿ ಒಂಬತ್ತು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿ ಸಾಲ ಮಹಾ ಮಹಾರಾಷ್ಟ್ರ ಸರ್ಕಾರದ ಮೇಲೆ. ಅವರು ರೈತರ ಸಾಲ ಮನ್ನಾ ಕೊಡಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮಹಿಳೆಯರ ಗೌರವಧನವನ್ನು ಹೆಚ್ಚಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಉಳಿದ ಅಭಿವೃದ್ಧಿ ಯೋಜನೆ ಸಾಧ್ಯವೇ ಇಲ್ಲ. ದಿಲ್ಲಿ ಸರ್ಕಾರ ದಿಲ್ಲಿ ಸರ್ಕಾರ ಯಾವತ್ತೂ ಡೆಫಿಸಿಟ್ ಬಜೆಟ್ ಮಂಡಿಸಿಯೇ ಇಲ್ಲ. ಕಳೆದ ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ಅರವಿಂದ್ ಕೇಜ್ರಿವಾಲ್ ಯಾವ ರೀತಿ ಲೂಟಿ ಮಾಡಿ ಬಿಸಾಕಿದ್ದಾರೆ ಅಂದರೆ ಸರ್ಕಾರದಲ್ಲಿ ದುಡ್ಡಿಲ್ಲ ಇರಲಾರದಂಥ ಸ್ಥಿತಿಗೆ ಬಂದು ತಲುಪಿದೆ. ಅಂದರೆ ಇನ್ನು ನಿಮ್ಗೆ ಹಿಮಾಚಲ ಪ್ರದೇಶದ ವಿಚಾರ ಗೊತ್ತೇ ಇದೆ. ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿಯೇ ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ, ಮೂವತ್ತಾರು ದೇವಸ್ಥಾನದಲ್ಲಿರುವಂಥ ಹುಂಡಿಯ ದುಡ್ಡನ್ನು ತೆಗೆದುಕೊಂಡು ಬನ್ನಿ, ಆ ದುಡ್ಡಿನಿಂದ ನಾವು ಅನೌನ್ಸ್ ಮಾಡಿರುವಂಥ ಯೋಜನೆಗಳನ್ನು ಅನುಷ್ಠಾನ ಮಾಡೋಣ ಅಂತ ಅಫಿಷಿಯಲ್ ಆಗಿ ಆದೇಶವನ್ನು ಕಳಿಸಿದ್ದಾರೆ. ನರೇಂದ್ರ ಮೋದಿ ಅವರು ಅವತ್ತಿನ ದಿವಸ ಹೇಳಿದಾಗ ಯಾರಿಗೂ ಇದರ ತೀವ್ರತೆ ಅರ್ಥ ಆಗಲಿಲ್ಲ, ಇದರ ಅಡ್ಡ ಪರಿಣಾಮ ಏನಾಗತ್ತೆ ಅಂತ ಯಾರೂ ಆಲೋಚನೆಯನ್ನ ಮಾಡಲಿಲ್ಲ. ಈಗ ಎರಡು ಮೂರು ವರ್ಷಗಳಲ್ಲಿ ದೇಶದಲ್ಲಿ ಯಾರ್ಯಾರು ಬಿಟ್ಟಿ ಭಾಗ್ಯ ಘೋಷಿಸಿದ್ದಾರೋ ಅವರೆಲ್ಲ ದಿವಾಳಿಯ ಹಂತವನ್ನು ತಲುಪಿದ್ದಾರೆ. ನೋಡಿ, ನಿನ್ನೆ ಒಂದು ದಿಲ್ಲಿಯ ಕೋರ್ಟ್ ಒಂದು ಆದೇಶವನ್ನು ಮಾಡಿದೆ, ಎಫ್ ಐ ಆರ್ ದಾಖಲು ಮಾಡಿ ಅಂತ ಅರವಿಂದ್ ಕೇಜ್ರಿವಾಲ್ ಮೇಲೆ. ಯಾವ ಕಾರಣಕ್ಕೆ?
ಅರವಿಂದ್ ಕೇಜ್ರಿವಾಲ್ ಪ್ರತಿ ದಿವಸ ಒಂದು ಕೋಟಿ ರೂಪಾಯಿಯನ್ನು ಹಾಗೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ಕೋಟಿ, ಐದು ವರ್ಷಕ್ಕೆ ಸಾವಿರದ ಏಳ್ನೂರು ಚಿಲ್ಲರೆ ಕೋಟಿಯಷ್ಟು ದುಡ್ಡನ್ನು ಕೇವಲ ತನ್ನ ಪ್ರಚಾರಕ್ಕಾಗಿ ಬಳಸ್ತಾ ಇದ್ರು. ಅದರಲ್ಲಿ ಒಂದು ದ್ವಾರಕಾದಲ್ಲಿ ಹಾಕಿದಂಥ ದೊಡ್ಡ ಹೋಲ್ಡಿಂಗ್. ಆ ಹೋಲ್ಡಿಂಗ್ ಹಾಕಿದ್ಯಾರು? ಅಲ್ಲಿದ್ದಂಥ ಮಾಜಿ ಶಾಸಕನಾದಂಥ ಗುಲಾಬ್ ಸಿಂಗ್ ಅಂತೇಳಿ ಮತ್ತು ಅಲ್ಲಿಯ ಕೌನ್ಸಿಲರ್ ಆದಂಥ ನಿಶಿಕಾ ಶರ್ಮಾ ಅಂತ. ದೊಡ್ಡ ಹೋಲ್ಡಿಂಗು. ಆ ಹೋರ್ಡಿಂಗ್ ಮೇಲೆ ಒಂದು ಕಡೆ ದೊಡ್ಡದಾಗಿ ಅರವಿಂದ್ ಕೇಜ್ರಿವಾಲ್ ನುಡಿದಂತೆ ನಡೆದಿದ್ದೇವೆ, ಇದೇ ರೀತಿಯ ಸ್ಲೋಗನ್ಗಳು. ಒಂದು ಕಡೆ ಗುಲಾಬ್ ಸಿಂಗ್, ಇನ್ನೊಂದು ಕಡೆ ನಿಶಿಕಾ ಶರ್ಮಾ. ಅಲ್ಲಿಯ ಗ್ರಾ ಅಲ್ಲಿಯ ಮತದಾರರು ಕೇಸ್ ಹಾಕಿದ್ರು ಕೋರ್ಟಲ್ಲಿ, ನಮ್ಮ ಸರ್ಕಾರಿ ತೆರಿಗೆಯ ಹಣವನ್ನು, ನಮ್ಮ ತೆರಿಗೆಯ ಹಣವನ್ನು ಸರ್ಕಾರ ಈ ರೀತಿ ದುರುಪಯೋಗ ಪಡಿಸ್ತಾ ಇದೆ, ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ ಅಂತ. ಈಗ ಅವ್ರ ಮೇಲೆ ಎಫ್ ಐ ಆರ್ ದಾಖಲು ಮಾಡಿ ದುಡ್ಡನ್ನು ವಸೂಲಿ ಮಾಡಿ, ಏಕೆ ಅಂತಂದರೆ ತನ್ನ ಪಕ್ಷದ ಪ್ರಚಾರಕ್ಕಾಗಿ ಈ ರೀತಿ ತೆರಿಗೆದಾರರ ದುಡ್ಡನ್ನು ಬಳಸುವ ಹಾಗಿಲ್ಲ ಅಂತ ಕೋರ್ಟು ನಿನ್ನೆ ನಿರ್ದೇಶನ ನೀಡಿದೆ. ಈಗ ಅಲ್ಲಿಯ ಪೊಲೀಸ್ ಸ್ಟೇಷನ್ನಲ್ಲಿ ಇವ್ರ ಮೇಲೆ ಎಫ್ ಐ ಆರ್ ದಾಖಲಾಗ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ ನಿರಂತರವಾಗಿ ಇದೇ ಕೆಲಸವನ್ನು, ಇವತ್ತೇನು ಡಿ ಕೆ ಶಿವಕುಮಾರ್ Siddharamaiah ಮಾಡ್ತಾ ಇದಾರಲ್ಲ, ಇದೇ ಕೆಲಸವನ್ನು ದಿಲ್ಲಿಯಲ್ಲಿ ಅವತ್ತಿಂದ ಮಾಡ್ಕೊಂಡ್ ಬಂದದ್ದು. ತನ್ನ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರಿಗೆ ಇನ್ನಿಲ್ಲದ ಹಾಗೆ ಪೋಸ್ಟ್ಗಳನ್ನು ಕ್ರಿಯೇಟ್ ಮಾಡೋದು, ಬಾಯಿಗೆ ಬಂದ ಹಾಗೆ ಸಂಬಳ, ಒಬ್ಬರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ಇನ್ನೊಬ್ಬರಿಗೆ ಎರಡು ಲಕ್ಷ, ಒಬ್ಬರಿಗೆ ಒಂದೂವರೆ ಲಕ್ಷ, ತಜ್ಞರ ಸಮಿತಿ ಅಂತ ಮಾಡೋದು, ಅದಕ್ಕೆ ಸಂಬಳ, ದುಡ್ಡನ್ನು ಲೂಟಿ ಮಾಡಿ ಹಂಚಿ ಎಲ್ಲ ಚಲ್ಲಾಪಿಲ್ಲಿ ಮಾಡಿ ಹಾಕ್ಬಿಟ್ಟು ತೆರಿಗೆದಾರರ ದುಡ್ಡನ್ನು. ಕೊನೆಗೆ ಸ್ಥಿತಿ ಹೇಗೆ ಬಂತು ಅಂದರೆ, ಸರ್ಕಾರ ಈಗ ದಿವಾಳಿಯ ಹಂತಕ್ಕೆ ತಲುಪಿದಂಥ ಸಂದರ್ಭದಲ್ಲಿ ಅದು ಹಸ್ತಾಂತರ ಆಗಿದೆ ಭಾರತೀಯ ಜನತಾ ಪಾರ್ಟಿಗೆ. ಈಗ ಅಲ್ಲಿರುವಂಥ ಮುಖ್ಯಮಂತ್ರಿ ರೇಖಾ ಗುಪ್ತಾ ಯಾವ ರೀತಿ ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕು, ಹೇಗೆ ಅಭಿವೃದ್ಧಿ ಯೋಜನೆ ಮಾಡಬೇಕು, ಜೊತೆಗೆ ಇವರು ಈಗ ಬಿಟ್ಟಿ ಭಾಗ್ಯ ಏನು ಘೋಷಿಸಿದಾರಲ್ಲ ಅದನ್ನು ಹೇಗೆ ಅನುಷ್ಠಾನಕ್ಕೆ ತರಬೇಕು, ಈ ಮೂರು ತಾಪತ್ರಯದಲ್ಲಿ ಅವರು ಸಿಲುಕಿ ಹಾಕಿಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ಗೆ ಚೂರು ನಾಚಿಕೆ, ಮಾನ, ಮರ್ಯಾದೆ ಏನಾರ ಇದ್ದರೆ ಈ ತೆರಿಗೆದಾರರ ದುಡ್ಡನ್ನು ಬಳಸಿ ತನ್ನ ಕಾಂಗ್ರೆಸ್ ಕಾರ್ಯಕರ್ತರನ್ನ ಖುಷಿ ಪಡಿಸುವುದನ್ನು ಮೊದಲು ನಿಲ್ಲಿಸಲಿ. ತನ್ನ ಹತ್ರ ಆ ಸಂಪನ್ಮೂಲ ಇದ್ದರೆ ಅದನ್ನು ಹಂಚಲಿ ಪಕ್ಷಕ್ಕೆ, ನಮ್ದೇನು ಅಭ್ಯಂತರ ಇಲ್ಲ. ನಮ್ಮ ದುಡ್ಡನ್ನು ಮುಟ್ಟಲಿಕ್ಕೆ ಈತನಿಗೆ ಯಾವುದೇ ರೀತಿಯಾದಂಥ ಹಕ್ಕು ಇಲ್ಲ, ಅಧಿಕಾರವೂ ಇಲ್ಲ. ಇದನ್ನು ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ಗೆ ತಲುಪಿಸಬೇಕಾದಂಥ ಅನಿವಾರ್ಯತೆ ನಮಗಿದೆ. ಈಗ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.